ರಾಜೀವ್, ಇದ್ದಕ್ಕಿದ್ದಂಗೆ ಮನೇಲಿ ಮದುವೆ ಮಾತುಕತೆ ಮಾಡ್ತಿದ್ದಾರೆ. ನನಗಂತೂ ನಿನ್ನೆ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ಗೊತ್ತಾ? ಎಲ್ಲಿ ನನ್ನಿಂದ ನೀವು ದೂರ ಆಗ್ಬಿಡ್ತೀರೋ ಅಂತ ತುಂಬ ಭಯ ಆಗ್ತಿದೆ. ರಾಜೀವ್, ನಾನು ನೀವು ಆದಷ್ಟು ಬೇಗ ಮದುವೆ ಆಗ್ಬಿಡೋಣವಾ?
ರಂಜಿತಾ, ನೀನು ಏನು ಮಾತಾಡ್ತಿದ್ಯಾ ಅಂತನಾದರೂ ನಿನಗೆ ಗೊತ್ತಾ? ಇನ್ನೂ ನಿನ್ನ ಎಕ್ಸಾಮ್ ಕೂಡ ಮುಗ್ದಿಲ್ಲ. ಅದು ಅಲ್ಲದೆ ನನ್ನ ಜಾಬ್ ಪರ್ಮನೆಂಟ್ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಯಾವುದೂ ಆಗದೆ ನಾವು ಹೇಗೆ ಮದುವೆ ಮಾಡ್ಕೊಳಕ್ಕೆ ಸಾಧ್ಯ ಹೇಳು? ಅದು ಅಲ್ಲದೆ ನಿಮ್ಮ ಅಣ್ಣನ ಮದುವೆ ಬೇರೆ ಮುಂದೆ ಇಟ್ಕೊಂಡು ನಾವೇನಾದರೂ ಹೋಗಿ ಮದುವೆ ಮಾಡ್ಕೊಂಡ್ರೆ ಎಂಥ ಅನಾಹುತ ಆಗುತ್ತೆ ಅಂತ ನೀನು ಯೋಚನೆ ಮಾಡಿದ್ಯಾ?
ಮತ್ತೆ ಇವಾಗ ಏನು ಮಾಡೋದು? ಅಮ್ಮ ಹುಡುಗನ ಕಡೆಯವ್ರನ್ನ ಕರೆಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕರೆಸ್ಲೆ ಬಿಡು ರಂಜಿತಾ. ಹುಡ್ಗನ ಕಡೆಯವರು ಹುಡ್ಗ ಬಂದು ನಿನ್ನ ನೋಡ್ಕೊಂಡು ಹೋಗಿದ ತಕ್ಷಣ ಮದುವೆ ಮುಗ್ದೆ ಹೋಯ್ತು ಅಂತ ಅರ್ಥನಾ? ಇಲ್ವಲ್ಲ. ಆಮೇಲೆ ಏನಾದರೂ ಒಂದು ಕಾರಣ ಕೊಟ್ಟು ಈ ಮದುವೆ ತಡೆದ್ರಾಯ್ತು. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ?
ಆದರೂ ನನಗೆ ತುಂಬ ಟೆನ್ಷನ್ ಆಗ್ತಿದೆ ರಾಜೀವ್. ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹುಡುಗ ಬೇರೆ ಗೌರ್ಮೆಂಟ್ ಜಾಬಲ್ಲಿರೋದು. ಅಪ್ಪ ಅಮ್ಮ ಖಂಡಿತ ಈ ಸಂಬಂಧಕ್ಕೆ ಒಪ್ಪಿಗೆ ಹೇಳೇ ಹೇಳ್ತಾರೆ.
ನಿನ್ನೊಪ್ಪಿಗೆ ಇಲ್ಲದೆ ಅವ್ರು ಯಾವುದೋ ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ರಂಜಿತಾ? ಅಂದಮೇಲೆ ನೀನು ಯಾಕೆ ಟೆನ್ಷನ್ ಆಗ್ತೀಯಾ?
ಅದೇನೋ ಸರಿ ರಾಜೀವ್, ಹುಡುಗನ ಮನೆಯವರು ತುಂಬಾ ಒಳ್ಳೆ ಜನ, ಹುಡುಗನು ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಪೊಸಿಷನಲ್ಲಿದ್ದಾನೆ. ನೀನ್ ಯಾಕೆ ಒಪ್ಕೊಳ್ತಾ ಇಲ್ಲ ಅಂತ ಕೇಳಿದ್ರೆ ನಾನು ಏನ್ ಹೇಳಕ್ಕಾಗುತ್ತೆ?
ಇದನ್ನು ಯೋಚನೆ ಮಾಡಬೇಕಾದ್ದೆ. ಅದಕ್ಕೆ ನಾನು ನಿನ್ಗೆ ಹೇಳ್ತಾ ಇರೋದು, ನನ್ನ ನಿನ್ನ ಪ್ರೀತಿ ವಿಷಯನ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡು. ಅವರಿಬ್ಬರನ್ನೂ ಒಪ್ಸಿ ಇನ್ನೊಂದು ಟೂ ಇಯರ್ಸ್ ಆದ್ಮೇಲೆ ಮದುವೆ ಮಾಡ್ಕೊಳ್ಳೋಣ.
ಇಲ್ಲ ರಾಜೀವ್, ನಮ್ಮಪ್ಪ ಅಮ್ಮ ಖಂಡಿತ ನಮ್ಮಿಬ್ರು ಮದ್ವೆಗೆ ಒಪ್ಕೊಳ್ಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ. ಅದು ಅಲ್ಲದೆ ಹುಡುಗ ಬೇರೆ ತುಂಬಾ ಚೆನ್ನಾಗಿದ್ದಾನೆ, ಗೌರ್ಮೆಂಟ್ ಜಾಬಲ್ಲಿದ್ದಾನೆ, ಇಂಥ ಸಂಬಂಧ ಬಿಟ್ಟು ಅವನಿಂದ ಹೋಗ್ತೀಯಾ ಅಂತ ಖಂಡಿತ ಬೈತಾರೆ. ಆಮೇಲೆ ಆಗಾಗ ನಾನು ನೀವು ಭೇಟಿಯಾಗೋದು ತಪ್ಪಾಗುತ್ತೆ, ನಿಮ್ಮ ಜೊತೆ ಮಾತಾಡೋದು ತಪ್ಪಾಗುತ್ತೆ. ಇದೆಲ್ಲ ನನಗಿಷ್ಟ ಇಲ್ಲ ರಾಜೀವ್. ಹೇಗೋ ನಾನು ಮೇಂಟೈನ್ ಮಾಡ್ತೀನಿ ಬಿಡಿ.
ಸರಿ ಆಯಿತು, ನಾಳೆಯಿಂದ ನಾನು ಊರಲ್ಲಿರಲ್ಲ, ಯಾಕಂದರೆ ನೆಕ್ಸ್ಟ್ ವೀಕ್ ನನಗೆ ಎಕ್ಸಾಮ್ಸ್ ಇದೆ. ಹಾಗಾಗಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನೀನು ಏನೇನು ಆಗ್ತಿದೆ ಅನ್ನೋದನ್ನು ನನಗೆ ಅಪ್ಡೇಟ್ ಮಾಡ್ತಾ ಇರು. ನಾನು ಫ್ರೀ ಇದ್ದಾಗೆಲ್ಲ ನಿನಗೆ ಮೆಸೇಜ್ ಮಾಡ್ತೀನಿ, ಸರಿನಾ? ನೈಟ್ ಹೊತ್ತು ಕಾಲ್ ಮಾಡ್ತೀನಿ.
ಸರಿ.
ಅಳ್ಬೇಡ ರಂಜಿತಾ, ಎಲ್ಲ ಒಳ್ಳೇದೇ ಆಗುತ್ತೆ. ನೋಡು, ನಾನು ಎಕ್ಸಾಮ್ಸ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಿನಗೆ ಅಳ್ತಾ ಕೂತಿದ್ರೆ ನನಗೆ ಹೋಗೋಕ್ಕೆ ಬೇಜಾರಾಗುತ್ತೆ. ಎಲ್ಲಿ ಒಂದ್ಸರಿ ನಗು. <laughs> Very good girl. ಸರಿ, ನಾನಿನ್ನು ಬರ್ತೀನಿ. Take care, love you.
Love you too Rajeev. ಇವಾಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ರಾಜೀವ್ ಹೇಳೋದು ಸರಿನೇ, ಹುಡ್ಗ ಬಂದು ನೋಡ್ಕೊಂಡು ಹೋಗೋ ಮಾತ್ರಕ್ಕೆ ನಮ್ಮಿಬ್ರಿಗೂ ಏನು ಮದ್ವೆನೇ ಆಗ್ಬಿಡಲ್ವಲ್ಲ.
ಹಲೋ, ಹೌದು, ರಾಧಾನೇ ಮಾತಾಡ್ತಿರೋದು. ನೀವ್ಯಾರು? ಓ ನಮಸ್ತೆ, ಹೇಳಿ, ಚೆನ್ನಾಗಿದ್ದೀರಾ? ಹಾ, ಶಾಸ್ತ್ರಿಗಳು ಬಂದಿದ್ರು, ಎಲ್ಲ ವಿಚಾರನೂ ಹೇಳಿದ್ರು. ಹೌದಾ, ತುಂಬ ಸಂತೋಷ, ಖಂಡಿತ ಬನ್ನಿ. ಹಾ ಸರಿ, ಆಯ್ತು. ರೀ ರೀ ರೀ, ಅದೇ ಶಾಸ್ತ್ರಿಗಳು ನಮ್ಮ ರಂಜಿತಂಗೆ ಒಂದು ಸಂಬಂಧದ ಬಗ್ಗೆ ಹೇಳಿದ್ರಲ್ಲ, ಆ ಹುಡುಗನ ತಾಯಿ ಫೋನ್ ಮಾಡಿದ್ರು. ಇವತ್ತು ಸಂಜೆನೆ ಅವರು ನಮ್ಮ ರಂಜಿತಾ ನೋಡಕ್ ಬರ್ತಾ ಇದಾರಂತೆ ಕಣ್ರಿ. ನಮ್ಗೆಲ್ಲ ಹುಡುಗಿ ತುಂಬಾ ಇಷ್ಟ ಆಗಿದ್ದಾಳೆ, ನಾವು ಫೋಟೋದಲ್ಲೇ ನೋಡಿದ್ವಿ, ಆದ್ರೂ ನನ್ನ ಮಗ ಎದುರುಗಡೆ ನೋಡ್ಬೇಕು ಅಂದ, ಹಾಗಾಗಿ ಬರ್ತಾ ಇದೀವಿ ಅಂತ ಹೇಳಿದ್ರು.
ಹೌದಾ, ತುಂಬಾ ಸಂತೋಷದ ವಿಷಯ ಕಣ ರಾಧಾ.
ಹೌದ್ರಿ, ರಂಜಿತಂಗೆ ಹೇಳ್ಬೇಕು ಇವತ್ತು ಕಾಲೇಜಿಗೆ ಹೋಗ್ಬೇಡ ಅಂತ. ಸಾಯಂಕಾಲ ಹುಡ್ಗನ್ ಕಡೆಯವರೆಲ್ಲ ಬರ್ತಾರೆ, ಬೇಗ ಬೇಗ ರೆಡಿ ಆಗು ಅಂತ.
ಆದ್ರೆ ರಂಜಿತಾ ಅವಾಗ್ಲೇ ಎಲ್ಲ ಹೋದ್ಲಲ್ವಾ?
ಏನು, ಆಗ್ಲೇ ಕಾಲೇಜಿಗೆ ಹೋದ್ಲಾ?
ಗೊತ್ತಿಲ್ಲ, ಬ್ಯಾಗ್ ಇರ್ಲಿಲ್ಲ. ಅಪ್ಪ ನಾನೊಂದ್ ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಅಂತ ಹೋದ್ಲು.
ಅಮ್ಮ ತಿಂಡಿ ಕೊಡು, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ. ಓ ಬಂದ್ಲು ಅನ್ಸುತ್ತೆ, ಇರಿ ಈಗಲೇ ಅವಳಿಗೆ ಈ ವಿಚಾರನ ಹೇಳ್ಬಿಟ್ಟು ಬರ್ತೀನಿ. ರಂಜಿತಾ, ಇವತ್ತು ಕಾಲೇಜಿಗೆ ಹೋಗ್ಬೇಡಮ್ಮ. ಯಾಕಮ್ಮ, ನಾವೆಲ್ಲಾದ್ರೂ ಆಚೆ ಹೋಗ್ತಾ ಇದೀವಾ?
ನಾವ್ ಆಚೆ ಹೋಗ್ತಾ ಇಲ್ಲಮ್ಮ, ನಮ್ಮನೆಗೆ ಯಾರೋ ಬರ್ತಾ ಇದ್ದಾರೆ, ಹಾಗಾಗಿ ನೀನ್ ಆಚೆ ಹೋಗ್ಬೇಡ ಅಂತ ಹೇಳ್ತಾ ಇರೋದು.
ಹೌದು ರಂಜಿತಾ, ಶಾಸ್ತ್ರಿಗಳು ಒಂದು ಒಳ್ಳೆ ಸಂಬಂಧದ ಬಗ್ಗೆ ಹೇಳಿದ್ದಾರೆ ಅಂತ ನಿನ್ನ ಹತ್ರ ಹೇಳಿದ್ನಲ್ಲ, ಆ ಹುಡ್ಗನ್ ಮನೆಯವರೆಲ್ಲ ಇವತ್ತು ಸಾಯಂಕಾಲ ನಿನ್ನ ನೋಡಕ್ ಬರ್ತಿದಾರಂತೆ. ಹಾಗಾಗಿ ಇವತ್ತು ನಿನ್ ಕಾಲೇಜಿಗೆ ಹೋಗ್ಬೇಡ. ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡ್ಕೊಂಡು ಚೆನ್ನಾಗಿ ರೆಡಿ ಆಗು. ಆ ಹುಡ್ಗನ್ ತಾಯಿ ಏನ್ ಹೇಳಿದ್ರು ಗೊತ್ತಾ? ಫೋಟೋದಲ್ಲಿ ನೋಡಿದ ತಕ್ಷಣ ನಿಮ್ ಹುಡ್ಗಿ ನಮಗ್ ತುಂಬಾನೇ ಹಿಡ್ಸಿದ್ಲು, ಆದ್ರೆ ನನ್ ಮಗ ಎದುರುಗಡೆ ಒಂದ್ಸರಿ ನೋಡ್ಬೇಕು ಅಂದ, ಹಾಗಾಗಿ ಬರ್ತಾ ಇದೀವಿ ಅಂತ ಹೇಳಿದ್ರು.
ಹೌದಮ್ಮ ರಂಜಿತಾ, ನನಗನ್ಸುತ್ತೆ ನಿನ್ನನ್ನು ಒಪ್ಕೊಂಡಿದ್ದಾರೆ ಅಂದ್ಮೇಲೆ ಆದಷ್ಟು ಬೇಗ ಮದ್ವೆ ಮಾಡ್ಕೊಡಿ ಅಂತ ಕೇಳ್ಬಿಡ್ತಾರೆ ಅಂತ.
ಏನ್ ಮಾಡೋದೀಗ? ಏನು ಮಾಡೋ ಹಾಗಿಲ್ಲ. ರಾಜೀವ್ ಹೇಳ್ದಾಗೆ ಹುಡ್ಗ ಬಂದು ನೋಡ್ಕೊಂಡು ಹೋಗ್ಲಿ. ಬಂದ್ ಹೋಗಿದ ತಕ್ಷಣನೇ ಏನ್ ಮದ್ವೆ ಆದಂಗ ಇಲ್ಲ ತಾನೆ? ಹೌದಾ, ಸರಿ ಅಮ್ಮ, ನಾನು ಕಾಲೇಜಿಗೆ ಹೋಗಲ್ಲ. ಅವರೆಲ್ಲ ಬರೋ ಅಷ್ಟೊತ್ತಿಗೆ ಚೆನ್ನಾಗಿ ರೆಡಿ ಆಗ್ತೀನಿ. ತನ್ನ ತಂದೆ ತಾಯಿಗೆ ಯಾವುದೇ ರೀತಿ ಅನುಮಾನ ಬರಬಾರ್ದು ಅಂತ ರಂಜಿತಾ ತುಂಬಾ ಖುಷಿಯಾಗಿರೋ ತರ ನಡ್ಕೋತಾಳೆ.
ರಾಧಾ, ಮದ್ವೆ ಬೇಡ ಹಾಗೆ ಹೀಗೆ ಅಂತಿದ್ದವಳು ಹುಡ್ಗ ಬರ್ತಾನೆ ಅಂದ ತಕ್ಷಣ ಸರಿ ಅಮ್ಮ ನಾನು ಕಾಲೇಜಿಗೆ ಹೋಗಲ್ಲ, ರೆಡಿ ಆಗ್ತೀನಿ ಅಂತ ಹೋದ್ಲು ನೋಡು. <laughs>
ಅವಳು ಹುಡುಗನ ಫೋಟೋ ನೋಡಿದಾಳಲ್ಲ, ಅವಳಿಗೂ ಹುಡುಗ ತುಂಬಾ ಇಷ್ಟ ಆಗಿರ್ತಾನೆ ಅನ್ಸುತ್ತೆ. ನಮ್ಮ ಹತ್ರ ಏನೂ ಹೇಳ್ಕೊಂಡಿಲ್ಲ ಅಷ್ಟೆ.
ಅದ್ ಸರಿ, ಸಾಯಂಕಾಲ ರಘು ಅದೇನೋ ಟ್ಯೂಷನ್ ಮಾಡಕ್ ಹೋಗ್ತಾನಲ್ವಾ, ಇವತ್ತು ಒಂದ್ ದಿವ್ಸ ಹೋಗ್ಬೇಡ, ರಂಜಿತ ನೋಡಕ್ಕೆ ಹುಡುಗನ್ ಕಡೆಯವರೆಲ್ಲ ಬರ್ತಿದ್ದಾರೆ ಅಂತ ಅವನಿಗೂ ಒಂದ್ ಮಾತು ಹೇಳ್ಬೇಕಿತ್ತೇನೋ ಅಲ್ವಾ?
ಪರವಾಗಿಲ್ಲ, ಅವನಿಲ್ದೇ ಇದ್ರೇನಂತೆ. ಇಷ್ಟಕ್ಕೂ ನೋಡಕ್ ಬರ್ತಿರೋದು ನಮ್ಮ ರಂಜಿತ್ ಅಂತಾನೆ, ಅವನನ್ನಲ್ವಲ್ಲ. ಅವನಿಗೆ ಹುಡುಗಿ ಹುಡುಕ್ಬೇಕಾದ್ರೆ ಅವನನ್ನ ಕರ್ಕೊಂಡು ಹೋಗೋದು ಅನಿವಾರ್ಯ, ಕರ್ಕೊಂಡು ಹೋಗಿದ್ವಿ, ಏನ್ ಪರವಾಗಿಲ್ಲ.
ರಾಧಾ ಹೇಳೋದು ಸರಿನೇ, ಆದ್ರೆ ಎಷ್ಟೇ ಆದ್ರೂ ಅವನಿ ಮನೆ ಮಗ ಅಲ್ವಾ, ಅವನಿಗೊಂದು ವಿಷಯನಾದ್ರೂ ತಿಳಿಸಿರ್ಬೇಕಲ್ಲ.
ಸಾಯಂಕಾಲ ಹುಡ್ಗ ಹುಡ್ಗನ್ ತಂದೆ ತಾಯಿ ಬರ್ತಾರೆ. ಹುಡ್ಗನ್ ತಂದೆ ಬೇರೆ ಯಾರೂ ಆಗಿರಲ್ಲ, ರಘು ಟ್ಯೂಷನ್ಗೆ ಹೋಗ್ತಾನಲ್ಲ ಆ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇರೋರೇ ಆಗಿರ್ತಾರೆ. ಆದ್ರೆ ರಂಜಿತಾ ಅವ್ರ ತಂದೆ ತಾಯಿ ನಮ್ಗೊಬ್ಬ ಮಗ ಇದ್ದಾನೆ ಅಂತ ಹೇಳ್ತಾರೆ ಹೊರತು ಅವನೇನು ಕೆಲಸ ಮಾಡ್ತಾನೆ, ಅವನ ಹೆಸರೇನು ಅನ್ನೋದನ್ನ ಅವ್ರ ಹತ್ರ ಹೇಳಲ್ಲ.
ನೋಡಿ, ನಿಮ್ಮ ಮಗಳು ಫೋಟೋ ನೋಡ್ತಿದ್ದಂಗೆ ನಮ್ಗೆಲ್ರಿಗೂ ಇಷ್ಟ ಆದ್ಲು. ಆದರೆ ನನ್ನ ಮಗ ಯಾವುದಕ್ಕೂ ಎದುರುಗಡೆ ಒಂದ್ಸರಿ ಹೋಗಿ ಮಾತಾಡ್ಕೊಂಡು ಬರೋಣ ಅಂದ, ಹಾಗಾಗಿ ಬಂದ್ವಿ.
ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗ್ಬೇಕಲ್ವಾ? ನಮ್ಮ ಕಾಲದಲ್ಲಿ ನಾವು ಹುಡುಗಿ ಮುಖ ನೋಡ್ತಿದ್ದೆ ಮದುವೆ ದಿನ, ಇವಾಗ ಹಾಗಾಗಲ್ವಲ್ಲ. ಹೌದೌದು, ಈಗಿನ ಕಾಲದ ಹುಡುಗರು ನಮ್ಮ ಕಾಲದಂಗ.
ಶಾಸ್ತ್ರಿಗಳು ನಿಮ್ಮ ಬಗ್ಗೆ ತುಂಬಾ ಹೇಳಿದ್ರು. ನಮಗೂ ನಿಮ್ಮ ಹುಡುಗನ ಫೋಟೋ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯ್ತು.
ರಾಹುಲ್, ಹುಡುಗಿ ಹತ್ರ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಹೇಳಪ್ಪ.
ಹೌದು, ನಾನು ಹುಡುಗಿ ಜೊತೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಏನಪ್ಪ ಮಾಡೋದು?
ಅಪ್ಪ, ನಾನೇನು ಸಪ್ರೇಟಾಗಿ ಮಾತಾಡಬೇಕು ಅನ್ನೋದೇನಿಲ್ಲ, ಏನಾದ್ರೂ ಇಲ್ಲೇ ಎಲ್ಲರೂ ಒಟ್ಟಿಗೆ ಮಾತಾಡೋಣ. ಅವ್ರೇನಾದ್ರೂ ನನ್ನ ಜೊತೆ ಮಾತಾಡಬೇಕು ಅಂತ ಇದ್ರೆ ಬೇಕಿದ್ರೆ ಮಾತಾಡ್ಲಿ, ನನ್ನ ಅಭ್ಯಂತರ ಏನೂ ಇಲ್ಲ.
ಹಬ್ಬ ಸದ್ಯ.
ಏನಮ್ಮ, ನೀನೇನಾದ್ರೂ ನನ್ನ ಮಗನ ಜೊತೆ ಮಾತಾಡ್ಬೇಕಾ?
ಆ ಥರ ಏನಿಲ್ಲ, ಏನೇ ಮಾತಾಡೋದಿದ್ರು ಇಲ್ಲೇ ಮಾತಾಡಲಿ. ಅಂದರೆ ಹುಡುಗ ಹುಡುಗಿಗೆ ಪ್ರೈವೇಟಾಗಿ ಮಾತಾಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ನಿಮಗೂ ನಮ್ಮ ಹುಡುಗ ಒಪ್ಪಿಗೆ ಆಗಿದ್ದಾನೆ, ನಮಗೂ ನಿಮ್ಮ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ. ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ, ಏನಂತೀರಾ?
ಓ, ಅದಕ್ಕೇನಂತೆ.
ಅದು ನನ್ನ ಮಗಂಗೂ ಮದುವೆ ಫಿಕ್ಸ್ ಆಗಿದೆ. ಫಸ್ಟು ನಾವು ರಂಜಿತಂಗೆ ಹುಡುಗನ್ ನೋಡಬೇಕು ಅಂತ ಅನ್ಕೊಂಡಿದ್ವಿ, ಆದರೆ ಮಗಂಗೂ ಒಳ್ಳೆ ಹುಡುಗಿ ಸಿಕ್ಕಿದ್ಲು, ಹಾಗಾಗಿ ಫಿಕ್ಸ್ ಮಾಡಿಬಿಟ್ವಿ. ಈಗ ದಿಢೀರಂತ ಇವಳ ಮದುವೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅನ್ಕೊಂಡೆ ಮೊದಲು ಮಗನ ಮದುವೆ ಮಾಡಿ, ಮಗ ಸೊಸೆ ಇಬ್ಬರು ರಂಜಿತನ ಮದುವೆಲಿ ಓಡಾಡಲಿ, ಚೆನ್ನಾಗಿರುತ್ತೆ ಅಂತ.
ಅದ್ರಲ್ಲೇನಿದೆ, ಮೊದಲು ನಿಮ್ಮ ಮಗನ ಮದುವೆನೇ ಮಾಡಿ. ಫಸ್ಟು ನಿಮಗೆ ಸೊಸೆ ಬರಲಿ, ಆಮೇಲೆ ನನಗೆ.
ಹೌದು ಹೌದು, ನಿಮ್ಮನೆ ಮಗಳನ್ನ ನಮ್ಮನೆ ಕಳಿಸ್ಕೊಡ್ತಿದ್ದೀರಾ, ಬೇರೊಬ್ಳು ಮನೆ ಮಗಳು ನಿಮ್ಮ ಮನೆಗೆ ಬರ್ತಿದ್ದಾರೆ. ಹಾಗಾಗಿ ಈ ಮನೆ ನಿಮಗೂ ಖಾಲಿ ಖಾಲಿ ಅನ್ಸಲ್ಲ ಆಗ. ಹೌದು, ನೀವು ಸರಿಯಾಗಿ ಹೇಳಿದ್ರಿ.
ಅವ್ರು ನಮಗೆ ಆರು ತಿಂಗಳು ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಈಗಾಗಲೇ ಒಂದು ತಿಂಗಳು ಆಗೋಗಿದೆ. ಇನ್ನು ಐದು ತಿಂಗಳ ಒಳಗಡೆ ನಾವು ನಮ್ಮ ಮಗನ ಮದುವೆ ಮಾಡಬೇಕು. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ?
ಏನೂ ತೊಂದರೆ ಇಲ್ಲ. ಹೇಗಿದ್ರು ನಮ್ಮ ಮಗ ನಿಮ್ಮ ಅಳಿಯ, ನಿಮ್ಮ ಮಗಳು ನಮ್ಮ ಸೊಸೆ ಅನ್ನೋದಾಗಿದೆಯಲ್ವಾ? ಯಾವತ್ತಿದ್ರೂ ಅದನ್ನು ಯಾರಿಂದನೂ ಬದಲಾಯಿಸೋಕ್ಕಾಗಲ್ಲ ಅಂದಮೇಲೆ ಐದು ತಿಂಗಳಾದ್ರೇನು, ಒಂದು ವರ್ಷ ಆದ್ರೇನು, ಪಾಪ ನಮಗೋಸ್ಕರ ನಾವು ಅವರಿಗೆ ತೊಂದರೆ ಕೊಡೋದು ಬೇಡ ಅಲ್ವಾ?
ಹೌದು ಹೌದು, ನೀವು ಹೇಳೋದು ಸರಿನೇ. ಹೀಗೆ ಇಬ್ರು ಮನೆಯವರು ಸ್ವಲ್ಪ ಹೊತ್ತು ಮಾತಾಡಿ ರಾಹುಲ್ ಮನೆಯವರೆಲ್ಲ ಹೋದ್ಮೇಲೆ.
ರಾಧಾ, ನಮ್ಮ ರಂಜಿತಾ ಎಷ್ಟೊಂದು ಅದೃಷ್ಟವಂತಲಲ್ವಾ? ಒಳ್ಳೆ ಹುಡ್ಗ, ಹುಡ್ಗನ್ ತಂದೆ ತಾಯಿನೂ ಅಷ್ಟೇ ತುಂಬಾ ಒಳ್ಳೆ ಜನ.
ಹೌದ್ರಿ, ನನಗಂತೂ ತುಂಬಾನೇ ಖುಷಿ ಆಯ್ತು. ಇದೇನಿದು, ಹುಡ್ಗನ್ ಮನೆಯವ್ರು ಬಂದ್ರು, ನಿಮ್ಮ ಹುಡುಗಿ ನಮ್ಗೆ ಇಷ್ಟ ಆಗಿದ್ದಾಳೆ ಅಂತ ಸಂಬಂಧನೇ ಫಿಕ್ಸ್ ಮಾಡ್ಕೊಂಡು ಹೊರಟೋದ್ರಲ್ಲ, ಈಗ ಏನ್ ಮಾಡೋದು? ನೋಡೋಣ, ರಾಜೀವ್ಗೊಂದು ಫೋನ್ ಮಾಡ್ತೀನಿ.
ಹಲೋ
ರಾಜೀವ್, ರಂಜಿತಾ ಎಲ್ಲ ವಿಷಯನೂ ರಾಜೀವ್ ಹತ್ರ ಹೇಳ್ತಾಳೆ.
ಹೌದಾ? ಅಲ್ಲ ರಂಜಿತಾ, ಹುಡ್ಗನ ಹತ್ರ ಮಾತಾಡ್ಬೇಕಂತ ಅವ್ರು ಕೇಳಿದಾಗ ನೀನು ಹ್ಞೂ ಅಂತ ಹೇಳ್ಬೇಕಲ್ವಾ? ಆಗ್ಲಾದ್ರೂ ಹುಡ್ಗಂಗೆ ಈ ಮದ್ವೆ ನನಗಿಷ್ಟ ಇಲ್ಲ, ದಯವಿಟ್ಟು ನಿಮ್ಮ ತಂದೆ ತಾಯಿಗೆ ಏನೋ ಒಂದು ಹೇಳಿ ನೀವೇ ಹೇಗಾದ್ರೂ ಮಾಡಿ ಈ ಮದ್ವೆನ ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ಬೋದಿತ್ತಲ್ವಾ?
ಅಲ್ಲ ರಾಜೀವ್, ನೀವೇ ಹೇಳಿದ್ರಲ್ಲ ಏನೋ ಒಂದು ಮೇಂಟೈನ್ ಮಾಡು ನಗ್ತಾ ನಗ್ತಾ ಅಂತ, ಅದಕ್ಕೆ ನಾನು ಸುಮ್ಮನಾದೆ.
ನಾನು ಹೇಳಿದ್ದು ಹುಡ್ಗನ್ ಕಡೆಯವ್ರು ಬರ್ತಾರೆ ಅಂದಾಗ ಸಿಟ್ ಮಾಡ್ಕೊಳ್ಳೋದು, ಕೂಗಾಡೋದು, ರೇಗಾಡೋದು ಮಾಡಬೇಡ ಅಂತ. ಹುಡ್ಗ ಮನೆಗೆ ಬಂದಾಗ ನಗ್ನಗ್ತಾ ಇರು, ಅವನು ನೀನು ಒಪ್ಕೊಂಡಿದ್ಯಾ ಅನ್ನೋ ಥರ ಇರು ಅಂತಲ್ಲ. ಎಂಥ ಚಾನ್ಸ್ ಮಿಸ್ ಮಾಡ್ದೆ ರಂಜಿತಾ ನೀನು.
ಈಗ ಏನ್ ಮಾಡೋದು ರಾಜೀವ್?
ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗ್ಲಿ, ಆ ಹುಡ್ಗನ್ ಫೋನ್ ನಂಬರ್ ಆದರೂ ಇಸ್ಕೊಂಡ್ಯಾ?
ಇಲ್ಲ.
ಸರಿ, ಈಗ ಮದ್ವೆ ಯಾವಾಗ ಅಂತಿದ್ದಾರೆ?
ಅಣ್ಣನ ಮದ್ವೆ ಆದ್ಮೇಲೆ.
ಸರಿ ಬಿಡು, ಅಲ್ಲಿವರೆಗೂ ಕೂಲಾಗಿರು. ಅಣ್ಣನ ಮದ್ವೆ ಆಗ್ತಿದ್ದಂಗೆ ಏನಾದರೂ ಒಂದು ಯೋಚನೆ ಮಾಡೋಣ, ಸರಿನಾ? ಇದನ್ನೇ ಯೋಚನೆ ಮಾಡ್ತಾ ಅಳ್ತಾ ಕೂತ್ಕೋಬೇಡ, ಸರಿನಾ?
ಹ್ಮ್
ಸರಿ ರಂಜಿತಾ, ನಾನು ನಿನಗೆ ರಾತ್ರಿ ಫೋನ್ ಮಾಡ್ತೀನಿ. ಹುಷಾರು, ಬಾಯ್.
ಬಾಯ್. ಹೌದು, ರಾಜೀವ್ ಹೇಳ್ದಾಗೆ ನಾನು ರಾಹುಲ್ ಹತ್ರ ಮಾತಾಡ್ಬೇಕಾ ಅಂದಾಗ ಹೌದು ಅಂತ ಹೇಳಿ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ಬೇಕಾಗಿತ್ತು. ತಪ್ಪು ಮಾಡಿದೆ. ನೋಡೋಣ, ಅಣ್ಣನ ಮದುವೆ ಆದ್ಮೇಲೆ ತಾನೇ ನನ್ನ ಮದುವೆ ಯೋಚನೆ. ರಾಜೀವ್ ಹೇಳ್ದಾಗೆ ಅಲ್ಲಿವರೆಗೂ ಕೂಲಾಗಿರ್ಬೇಕು. ಅಪ್ಪ ಅಮ್ಮಂಗೆ ನನ್ನ ಮೇಲೆ ಯಾವುದೇ ಅನುಮಾನ ಬರಬಾರ್ದು.
ಈಗ ರಂಜಿತಾ ತನ್ನ ಅಣ್ಣನ ಮದುವೆ ಆಗ್ಲಿ, ಆಮೇಲೆ ಮುಂದಕ್ಕೆ ಯೋಚನೆ ಮಾಡೋಣ ಅಂತ ಸಮಾಧಾನದಿಂದ ಇರ್ತಾಳೆ. ರಂಜಿತಾ ರಾಜೀವ್ ಪ್ರೀತಿ ವಿಷಯ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗ್ದಂಗೆ ಹೇಗೆ ಮೇಂಟೈನ್ ಮಾಡ್ತಾರೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.